ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಸೊ ಬರ್ರಿ, ಇವತ್ತಿನ ಬ್ಲಾಗನ್ನೇ ಬ್ಲಾಗಲ್ಲಿ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಹಂಗೆ ನೋಡ್ರಿ, ಇವತ್ತಿನ ಬ್ಲಾಗ್ದಾಗ ನಾನು ಏನು ತೋ ಸೊ ಇವತ್ತಿನ ಬ್ಲಾಗಲ್ಲಿ ಏನು ತೋರ್ಸಾಗತ್ತೆ ಅನ್ನೋದು ಹೇಳ್ತೀನಿ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ಹೇ ನೋಡ್ರಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತು ನೋಡ್ರಿ, ಇವತ್ತಿನ ಬ್ಲಾಗಲ್ಲಿ ನಾನು ನನ್ನ ಏನು ರೀ ಮೇಕಪ್ ಕಲೆಕ್ಷನ್ಸ್ ಎಲ್ಲ ತೋರ್ಸಾಕತ್ತೀನಿ ರೀ. ಹಾಗೆ ತೋರ್ಸಾಕತ್ತೀನಿ, ಹಾಗೆ ಹೇಳ್ತೀನಿ, ಹಾಗೆ ನೋಡ್ರಿ, ನಿಮಗೂ ಗೊತ್ತಾಗುತ್ತೆ ಏನೇನು ಅದಾವು ಏನಿಲ್ಲ ಅನ್ನೋದು. ಈಗ ಫಸ್ಟಾಗಿ ನೋಡ್ರಿ, ನಾನು ಈಗ ಇದನ್ನು ಸೆಟ್ ಮಾಡ್ಕೊತಾ ಇದ್ದೀನಿ. ಅಂದ್ರೆ ನಾನು ಮೇಕಪ್ ಕಲೆಕ್ಷನ್ಸ್ ಎಲ್ಲ ಈ ಕಡೆ ಎಲ್ಲ ಸೆಟ್ ಮಾಡ್ಕೊಳಕತ್ತೀನಿ. ಅಂದರೆ ಇದೊಂದೇ ಇದರಲ್ಲಿ ಅಂದೆಲ್ಲ ಇರೋದು. ಬಟ್ ಇದೆಲ್ಲ ಇದೆಲ್ಲ ಅರ್ಬಿ ಎಲ್ಲ ಇಡೋದ್ರೆ. ಸೊ ಇದರಲ್ಲಿ ನಾನು ಯಾವ ಥರ ಜೋಡಿಸ್ಕೊತೀನಿ, ಯಾವ ಥರ ಇಲ್ಲ ಅನ್ನೋದು ತೋರಿಸ್ತೀನಿ. ಹಂಗೆ ಏನದಾವು ಐಟಮ್ಸ್ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ರೀ. ಫಸ್ಟಾಗಿ ನೋಡಿರಿ, ನಾನು ಈಗ ಇಲ್ಲಿ ತೋರಿಸ್ತೀನಿ. ನನ್ನ ಫಸ್ಟ್ ಬ್ಯಾಂಗಲ್ಸಿಂದ ತೋರಿಸ್ತೀನಿ ರೀ ನಾನು. ಬ್ಯಾಂಗಲ್ಸ್ ನೋಡಿರಿ, ಇದು ಬ್ಯಾಂಗಲ್ಸ್ ಈ ಥರ ನಾನು ಜೋಡಿಸಿ ಇಟ್ಕೊಂಡೇನಿ ರೀ. ಇದು ಇದಕ್ಕೆ ಮೇಲ್ಗಡೆ ಬಾಕ್ಸು ಸಹಿತ ಇತ್ತು, ಬಟ್ ಬಾಕ್ಸ್ ಎಲ್ಲ ಮುರ್ ಮುರಿದೈತ್ರಿ. ಅದ್ರ ಸಂಬಂಧ ಈ ಥರ ನಾನು ಸೆಟ್ ಮಾಡಿ ಇಟ್ಕೊಂಡೇನಿ ನೋಡಿ. ನಿಮ್ಗೆ ಕಾಣ್ಸಾಕತ್ತೈತು ಇಲ್ಲೋ ಗೊತ್ತಿಲ್ಲ ನಂಗಂತ್ರ. ಹಾಂ, ಈಗ ಇದಂತ್ರ ಆಯ್ತು ರೀ. ಸೊ ಇದಾದಮೇಲೆ ನಾನು ಸೆಕೆಂಡ್ರಿ ಇದು ಇದು clips clips chain, rubber band, pin, ಆಮೇಲೆ ಸ್ಟಿಕ್ಕರ್ಸ್. ಸ್ಟಿಕ್ಕರ್ಸ್ ಅಂದ್ರೂ ಬೇತಾಲ್ ಮಣಿ, ಆಮೇಲೆ ಈ ಸೈಡ್ ಬೇತಾಲ್ ಮಣಿ, ಅದು ಇದು ಅಂತಂದು ನಾನಾ ಥರದ್ದು ಮೇಕಪ್ ಐಟಮ್ಸ್ ಅದಾವ ಇದ್ರಾಗ. ಸೊ ಇದರಲ್ಲಿ ಕಿವ್ಯಾನು, ಸೈಡ್ ಸೈಡ್ ರಿಂಗ್ಸ್, ಸೈಡ್ ಏನ್ರಪ್ಪ ಶ್ರೀ ಸಿರಿದೇವಿ ಥರ ಇರ್ತಾವಲ್ರಿ, ಆ ಥರ ಸಣ್ಣ ಸಣ್ಣ ಕ್ಲಿಪ್ಸ್, ಹೇರ್ ಬ್ಯಾಂಡ್ ಎಲ್ಲ ಥರದ್ದು ಅದಾವ್ರಿ ಇದ್ರಾಗ. ಅದು ಒಂದಲ್ಲ ಎರಡಲ್ಲ, ಇದ್ರಾಗ ಇದ್ದಿದ್ದು ಸಾಮಾನ ಸಾಮಾನು ರೀ. ಬಟ್ ಈಗ ತೋರಿಸ್ ಹಾಂ, ಈ ಥರ ಇಡ್ತೀನಿ ರೀ ನಾನು. ಸೊ ಈ ಥರ ಇಟ್ಟಿದ ಮೇಲೆ ಥರ ಥರ್ಡ್ ಬಂದುಬಿಟ್ಟು ಇದರಲ್ಲಿ ಕೂಡ ಬಳೆ ಅದಾವ್ರಿ, ಬಳೆ, ಆಮೇಲೆ ಬಾಕ್ಸ್ ಅದಾವ್ರಿ. ಆಮೇಲೆ ನನ್ನ ಮಗಳು ಗ್ಯಾದ್ರಿಂಗ್ ಎಲ್ಲ ಸೆಟ್ಸ್ ಅದಾವ್ರಿ ಇದ್ರಾಗ. ಗ್ಯಾದ್ರಿಂಗ್ ಮಾಡುವಾಗ ಇವೆಲ್ಲ ಸೆಟ್ಸ್, ಮಣಿ ಮಣಿಯು ಸೆಟ್ಸ್ ತಂದಿದ್ದಾರೆ. ಸೊಂಟದ ಡಾಬು, ಇಲ್ಲಿಯೂ ಕಟ್ಟವು, ಆಮೇಲೆ ಬೆತ್ತಲ್ ಮಣಿ, ನೆಕ್ಲೆಸ್ ಅದನ್ನೆಲ್ಲ ಐತ್ರಿ. ಸೊ ಅದ್ರಾಗ ಈ ಡಬ್ಬಿ ಒಳಗೆ ನಾನು ಇಟ್ಟೇನಿ ರೀ. ಅದ್ರಾಗ ಇದನ್ನು ಈ ಸೈಡ್ ಇಡ್ತೀನಿ. ಇದ್ರಾಗ ಬಳಿ ನೆಕ್ಲೆಸಿನ ಡಬ್ಬಿ ಇರುತ್ತೆ, ಇದ್ರಾಗ ಬಳಿ, ಆಮೇಲೆ ಬೇತಾಲ್ ಮಣಿ ನೋಡ್ರಿ, ಹಾಂ ಹಂಗೆ ಅಳಗಾಡಕತ್ತೈತಿ, ಅದನ್ನು ಇಟ್ಕೊಂಡೇನಿ ರೀ ಇದ್ರಾಗ.
ಈ ಥರ ಸೆಟ್ ಮಾಡ್ಕೊಂಡೇನು ರೀ. ಆಮೇಲೆ ನಂದು ಪರ್ಸ್ ನೋಡಿ, ಇದು ಪರ್ಸ್. ಇದು ಎಷ್ಟು ಕೊಟ್ಟು ತೊಗೊಂಡಿದ್ದು ನಾನು ಹೇಳ್ತೇನೆ ರೀ. ಇದು ನೂರು ರೂಪಾಯಿ ಕೊಟ್ಟಿದ್ದೆ ನೋಡಿರಿ. ಹಾವೇರಿ ಒಳಗೆ ತೊಗೊಂಡು ತೊಗೊಂಡಿದ್ದೆ, ನೂರು ರೂಪಾಯಿ ಕೊಟ್ಟು ಕೊಟ್ಟು ತೊಗೊಂಡೀನಿ. ಈಗ ಇಲ್ಲ ಇಲ್ಲ ಅಂದರೂ ಎರಡು ವರ್ಷ ಆತ್ರಿ ಇದು ತೊಗೊಂಡು. ನಾನು ಇವತ್ತು ಯೂಸ್ ಮಾಡೋಂಗಿಲ್ಲ, ಹಂಗೆ ಇಟ್ಕೊತೀನಿ, ಆಸೆ ಪಟ್ಟು ತೊಗೊತೀನಿ, ಬಟ್ ಯೂಸ್ ಮಾಡೋಕನ ಆಗಂಗಿಲ್ಲ ರೀ. ಯಾಕಂದ್ರೆ ನಾನು ಸೈಡ್ ಬ್ಯಾಗೇ ಜಾಸ್ತಿ ಯೂಸ್ ಮಾಡೋದು. ಇದು ಯಾವಾಗಾರ ಒಮ್ಮೆ ಏನೋ ಪ್ಯಾಟಿಗಂತೂ ಪ್ಯಾಟಿಗಂತೂ ಒಯ್ಯಂಗೇ ಇಲ್ಲ, ಏನಾದ್ರು ಎಮರ್ಜೆನ್ಸಿ ಇದ್ರೆ ಅಷ್ಟೇ ನಾನು ಇದನ್ನೇ ಯೂಸ್ ಮಾಡ್ತೀನಿ ರೀ. ನೂರು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದು ಹೆಂಗೈತಿ ಹಂಗೆ ಐತ್ರಿ ಇದು, ಅಷ್ಟು ಚಲೋ ಐತ್ರಿ. ಕ್ವಾಲಿಟಿ ಮಾತ್ರ ಸೂಪರ್ ಐತ್ರಿ. ನಾವು ನೂರು ರೂಪಾಯಿ ಕೊಟ್ಟು ತೊಗೊಂಡ್ರೂ ಪರವಾಗಿಲ್ಲ, ಬಟ್ ಚಲೋ ಐತ್ರಿ. ಸೊ ಅಲ್ಲಿಂದ ನಾನೀಗ ಇದು ನೋಡ್ರಿ, ಇದು ಮುಗ್ದಿರೋದು ಎಲ್ಲ ತೆಗಿತೇನೆ ರೀ. ಈ ಪರ್ಫ್ಯೂಮ್ ಇದಂತೂ ಸೂಪರ್ ಐತ್ರಿ. ಇದು ಪರ್ಫ್ಯೂಮ್ ಯಾವ್ದು ಐತ್ರಪ್ಪ, ಅದು ಎಲ್ಲ ಹೋಗೈತ್ರಿ ಇದು ಎಲ್ಲ. ನನ್ನ ಮಕ್ಕಳು ಇದ್ರ ಇದನ್ನು ತೆಗೆದ್ಬಿಟ್ಟಾರ್ರಿ. ಹ್ಞೂ ಪರ್ಫ್ಯೂಮ್ ಅಂದ್ರೆ ನನ್ನ ಫೇವ್ರೇಟ್ ಅದು. ಸೊ ನಮ್ಮ ಮನ್ಯಾಗ ಎಲ್ರಿಗೂ ಫೇವ್ರೇಟ್ ಸ್ಪಿಂಜ್ ಬೇಬಿ. ಯಾವಾಗಲೂ ನಾನು ಹಚ್ಚೋದು Sponge Baby cream, Sponge Baby powder ಇದು. ಆಮೇಲೆ ಇದು ಪೋಂಡ್ಸ್ ಹಾಗೆ ಸೇಫ್ಟಿಗಂತ ನೇಲ್ ಪಾಲಿಷ್ ರಿಮೂವರ್, ಇದು ಕೂಡ ಇನ್ನೊಂದು ಸ್ವಲ್ಪ ಇದೆ ಇಲ್ಲಿ ನೋಡಿ. ನೇಲ್ ಪಾಲಿಷ್ ಹಚ್ಕೊಂಡಾಗ ನಾನೇ ಜಾಸ್ತಿ ರಿಮೂವ್ ಮಾಡ್ತೀನಿ ರೀ. ಯಾಕಂದ್ರೆ ನಮ್ದು ಈಗ ನಮಾಜ್ ಮಾಡೋ ಟೈಮ್ದಾಗ ನಾವು ಈಗ ನೋಡ್ರಿ ಇಲ್ಲೇ ಒಂದು ಬೆರಳಿಗೆ ಹಚ್ಕೊಂಡೀನಿ. ಸೊ ಯಾವಾಗಲೂ ನಾವು ನೇಲ್ ಪಾಲಿಷ್ ಜಾಸ್ತಿ ಯೂಸ್ ಮಾಡೋಂಗಿಲ್ಲ ಮುಸ್ಲಿಮ್ಸ್ ಆದರೂ, ಯಾಕಂದ್ರೆ ಅದನ್ನು ಮತ್ತು ನಮಾಜ್ಗೆ ನಮಗೆ ಜಾಯಿಜ್ ಇಲ್ಲರಿ, ಅಂದ್ರೆ ನಡೆಯಂಗಿಲ್ಲ. ಅದ್ರ ಸಂಬಂಧ ನಾ ಏನು ಮಾಡ್ತೇನೆ ಅಂದರೆ ಯಾವಾಗಲೂ ಇದನ್ನು ಟಿನ್ನರ್ನ ಇಟ್ಕೊಂಡಿರ್ತೀನಿ. ಅದೇನೋ ಹಚ್ಕೊಂಡಾಗ ಒಂಚೂರು ಏನು ಮಾಡ್ತೇನೆ ಅಂದ್ರೆ ರಿಮೂವ್ ಮಾಡ್ಕೊಂಡು ಬಿಡ್ತೀನಿ ರೀ. ಒಂದು ಹತ್ತಿಯಿಂದ ತೊಗೊಂಡು ರಿಮೂವ್ ಮಾಡ್ಕೊಂಡ್ಬಿಟ್ರೆ ಮುಗೀತ್ರಿ ಇದು. ಇನ್ನೂ ಸ್ವಲ್ಪ ಐತ್ರಿ ಅದು, ನನ್ನ ಮಕ್ಕಳೇ ಯೂಸ್ ಮಾಡಿದಾರೆ ರೀ. ಇದು ಇದು ಅಂತೂ ನಿಮ್ಗೆ ಗೊತ್ತಿದ್ದಿದ್ದೆ ಮಾ ಐತೆ ಐತಿ. ಹೇರ್ ಸಿರಪ್ ಇದು. ಏನೋ ಯಾರಾದರೂ ಹೇರ್ ಸ್ಟ್ರೇಟ್ ಆಗಿರ್ಬೇಕು ನಮಗೆ ಅಂತ ಅಂದ್ರೆ ಇದನ್ನು. ಸೊ ಇದು ಇದು ಇಷ್ಟ ಬಾಟ್ಲಿಗೆ ಅಷ್ಟು ಹೇಳ್ರಿ, ಆರುನೂರು ರೂಪಾಯಿ ಇದಕ್ಕೆ ನೋಡಿರಿ. ಇದು ಇಷ್ಟ ಬಾಟಲ್ಗೆ ಆರುನೂರು ರೂಪಾಯಿ ಇದು ಹೇರ್ ಸಿರಪ್ ಅಂತ. ಇದು ಯಾವಾಗಲೂ ಸ್ಟ್ರೇಟ್ ಇರ್ತಾವೆ ರೀ ಕೂದಲ. ನಾನು ಅದನ್ನ ಯಾವಾಗ ಯೂಸ್ ಮಾಡ್ತೀನಪ್ಪ ಅಂದ್ರೆ ಇದ್ರಾಗ ರೀ ಊರಿಗೆ ಹೋದೋ ಹೋಗುವಾಗ ಏನಾದರೂ ಫಂಕ್ಷನ್ ಇದ್ರೆ ಮಾತ್ರ ನಾನು ಯೂಸ್ ಮಾಡ್ತೀನಿ ಇದು ನೇಲ್ ಪಾಲಿಷ್. ಆಮೇಲೆ ಹೋಮ್ ಸ್ಪ್ರೇ, ಹೋಮ್ ಸ್ಪ್ರೇ ಜಾಸ್ಮಿನ್ ಅಂತ ಮಸ್ತ್ ಇದೆ ರೀ ಇದು ಕೂಡ.
ಅದು ಮುಗಿಸ್ಬಿಟ್ಟಾರ್ರಿ ನಮ್ಮ ಮಕ್ಕಳು, ಯಾವುದಕ್ಕೂ ಬಿಡಲ್ಲ. ಲಿಪ್ಸ್ಟಿಕ್, ಆಮೇಲೆ ಪೆನ್ ಯಾವಾಗಲೂ ಬೇಕೇ ಬೇಕು ನನಗೆ, ಪೆನ್ ಇಟ್ಕೊಂಡಿರ್ತೀನಿ. ಇದು ಪೆನ್ಸಿಲ್, ಲಿಪ್ಸ್ಟಿಕ್ ಇದಾಯ್ತು. ನನ್ನ ಬ್ಯಾಗ್ ಒಳಗೆ ಏನದಾವ ನೋಡ್ರಿ. ಬ್ಯಾಗ್ ಬ್ಯಾಗ್ನಾಗ ಇನ್ನೂ ಜಾಸ್ತಿ ಅದಾವ್ರಿ ಅದ್ರಾಗೂ. ನಾನು ನಿಮ್ಗೆ ಹೇಳಿದ್ನಲ್ಲ, ಏನಪ್ಪ ಅಂದ್ರೆ ಸ್ಪಿಂಜ್ ಬೇಬಿ ಕ್ರೀಮ್ ಇದು ಇದು ಆಮೇಲೆ ಪೌಡ್ರ್. ಇದು ಯಾವಾಗಾದರೂ ಹಚ್ತೀನಿ ರೀ. ಬಟ್ ಯಾವಾಗಾದರೂ ನಾನು ಊರಿಗೆ ಹೋಗುವಾಗ ಹಚ್ಚಂಗಿಲ್ಲ. ಬಟ್ ಏನಾದರೂ ಫಂಕ್ಷನ್ ಇದ್ರೆ ಮಾತ್ರ ಹಚ್ತೀನಿ. ಆ ಫಂಕ್ಷನ್ ಇದ್ದಾಗ ಹಚ್ಚಿದ್ರು ಮಾ ಹಚ್ಚಿದ್ರು ಸಹಿತ ನನಗೆ ಪಿಂಪಲ್ಸ್ ಆಗಂಗಿಲ್ಲ ರೀ ಮುಖದ ಮೇಲೆ. ಯಾವುದೇ ಥರದ್ದು ಏನೋ ನಂಗೆ ಭಂಗ್ ಒಂದು ಹತ್ತಿದ್ರಪ್ಪ ಅಷ್ಟೆ, ಅದನ್ನು ಬಿಟ್ಟು ಮಾತ್ರ ನಂಗೆ ಪಿಂಪಲ್ಸ್ ಆಗೋದಿಲ್ಲ. ಇವೆರಡು. ಇದು ಬಾಡಿ ಲೋಷನ್, ಏನು ರೀ ಇದು, ಮಾಯ್ಶ್ಚರೈಸರ್. ಇದು ಒಂದು ಇಪ್ಪತ್ತೈದು ರೂಪಾಯಿನೋ ನಲ್ವತ್ತು ರೂಪಾಯಿ ಐತ್ರಿ ಅದಕ್ಕೆ. ಒಂದು ಸಣ್ಣದಿದು. ಯಾವಾಗಲೂ ನಾ ಇಟ್ಕೊಳ್ಳೋ ಸಾಮಾನೇನು ನೋಡಿ, ಐಲೈನರ್, ಆಮೇಲೆ baby B B blemish cream. ಇದು ಮಾತ್ರ ಸಖತ್ತಿದೆ ರೀ. ಇದರದ್ದು ರಿಸಲ್ಟ್ ರಿಸಲ್ಟು ಕೂಡ ಅಷ್ಟೇ ಚಲೋ ಇದೆ ರೀ. ನಾವು ಯಾವಾಗಲೂ ಯೂಸ್ ಮಾಡ್ತೀವಲ್ರಿ, ಸಿಕ್ಕಾಪಟ್ಟೆ ವೈಟ್ ವೈಟ್ನೆಸ್ ಭಾಳ ಕಾಣ್ತೀವ್ರಿ ನಾವು ಇದ್ರಾಗ. ಇದಾಯಿತು. ಇದಾದಮೇಲೆ ನೋಡಿ ಕ್ಲಿಪ್ಸ್, ಇಯರಿಂಗ್ಸ್ ನೋಡಿ ಎಷ್ಟು ಯಾವ ಥರದ ಇದಾವಪ್ಪ. ಇಲ್ಲೂ ಕೂಡ ಲಿಪ್ಸ್ಟಿಕ್, ನೇಲ್ ಪಾಲಿಶ್ ಎಲ್ಲ ಅದಾವ್ರಿ. ಬಟ್ ಹಚ್ಕೊಳಂಗಿಲ್ಲ ಅಷ್ಟೆ. ನೋಡಿ ಎಷ್ಟೆಷ್ಟು ಥರದ್ದು ಲಿಪ್ಸ್ಟಿಕ್ ಅದಾವು, ಕ್ಲಿಪ್ಸ್, ಆಮೇಲೆ ಈ ಈ ಕ್ಲಿಪ್ಸ್ ಕ್ಲಿಪ್ಸ್ ಅಂತೂ ಬೇಕೇ ಬೇಕು ಯಾವಾಗಲೂ, ಅದು ಕೂಡ. ಇನ್ನೊಂದೇನೋ ಅಂದ್ನಲ್ಲ, ಪಿನ್ ಪಿನ್ ಅಂದ್ನಲ್ಲ, ಯಾವುದದು, ಇದು ಮೂರು ತೋರಿಸ್ತೀನಿ ನೋಡ್ರಿ. ಚೊ ಕಾಜಲ್ ಕಾಜಲ್ ಆಮೇಲೆ ಇದು ನನ್ನ ವೇಲ್ಗೆ ಹಾಕೋ ಪಿನ್ ರೀ, ಹಿಜಾಬ್ಗೆ ಹಾಕೋ ಪಿನ್ಸು ಒಂದು ಪ್ಯಾಕ್ ಇಟ್ಕೊಂಡಿರ್ತೀನಿ. ಆಮೇಲೆ hair pins, hair pin set.
ಬೋರೋ ಪ್ಲಸ್ ನೋಡ್ರಿ ಎಷ್ಟು ಅದಾವು ಯಪ್ಪ. ಇವನ್ನೆಲ್ಲ ತೋರಿಸಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಿ ನೀವು ಇದನ್ನೆಲ್ಲ ನೋಡಿಬಿಟ್ರೆ. ಇದಿಷ್ಟಂತ್ರ ಆಯ್ತು ರೀ. ಇದು ನೋಡ್ರಿ ಇಲ್ಲಿ ಎಷ್ಟೆಷ್ಟು ಅದಾವು. ಇದು ಸ್ಪಿಂಜ್ ಬೇಬಿದು ನಾನು ಒಂದು ಲೈನೇ ತಂದಿರ್ತೇನೆ ರೀ. ಅಂದ್ರೆ ಹೋಲ್ಸೇಲ್ ಅಂಗಡ್ಯಾಗ ಹನ್ನೆರಡು ಹನ್ನೆರಡರದ್ದು ಒಂದು ಪ್ಯಾಕೆಟ ತಂದಿರ್ತೀನಿ. ಎರಡು ನೂರ ಇಪ್ಪತ್ತು ರೂಪಾಯಿನೂ ಆಯ್ತು ರೀ ಇದು ಒಂದು ಪ್ಯಾಕ್ ಹನ್ನೆರಡರದ್ದು. ನೋಡಿ ಈಗ ಇನ್ನೊಂದು ಮೂರು ನಾಲ್ಕು ಉಳ್ದಾವು ಅಷ್ಟೇ. ಇಲ್ಲೊಂದು ಇಟ್ಟೇನಿ ಇಟ್ಟೇನಿ. ಆಮೇಲೆ ನನ್ನ ಬ್ಯಾಗ್ ಒಳಗೊಂದು ಸೈಡ್ ಎರಡೊಂದು, ಆಮೇಲೆ ಇನ್ನೊಂದೊಂದು ಹೊರಗಡೆ ಐತ್ರದು. ಇದು ಇನ್ನೂ ಐದು ಉಳ್ದಾವೆ ನೋಡ್ರಿ. ಹ್ಞೂ ಅಷ್ಟ್ರಾಗಂದ್ರೆ ಐದು ಉಳ್ದಾವೆ ಅಷ್ಟೇ. ಸೊ ನಂದಿಂತ್ರಿ ಇದು ಸೆಟ್ ಆತ್ರಿ ನೋಡ್ರಿ ಯಾವ ಥರ ಸೆಟ್ ಮಾಡ್ಕೊಂಡೇನಿ. ಅದು ಕತ್ಲಾಗ್ಬಿಡ್ತೈತ್ರಿ ಅಲ್ಲೇ ಎಲ್ಲ. ಸೊ ಈ ಥರ ನನ್ನ ಮೇಕಪ್ ಕಲೆಕ್ಷನ್ಸ್ ಎಲ್ಲ ನಾನು ಈ ಥರ ಸೆಟ್ ಮಾಡಿಕೊಂಡೆ ಫ್ರೆಂಡ್ಸ. ಆಮೇಲೆ ಈಗ ಅರ್ವಿನೆಲ್ಲ ಮಡಚಿ ಮೇಲ್ಗಡೆ ಇಡ್ತೀನಿ. ಸೊ ನಿಮಗೆ ಇದರಲ್ಲಿ ಯಾವುದು ಇಷ್ಟ ಆಗಿದೆ ನನಗೆ ಹೇಳಿ ಫ್ರೆಂಡ್ಸ್. ಆಮೇಲೆ ಇಲ್ಲೊಂದು ಇಲ್ಲೊಂದು ಸ್ವಲ್ಪ ನೋಡಿ ವಾಚ್ ಏನೋ ಇದೆ. ನಾನು ಇದು ನೋಡ್ರಿ ಹಿಜಾಬ್ ಎಷ್ಟಿದಾವೆ, one two three four five. ಹಿಜಾಬ್ ಕೂಡ ಹಾಗೆ. ಇದು ಸಿಂಗಲ್ ಈ ಥರ, ಇದು ಈ ಥರ ಸಿಂಗಲ್. ನಾ ಯೂಸ್ ಮಾಡೋದು ಇದೆ ನೋಡ್ರಿ ಜಾಸ್ತಿ. ಇದು ಕೂಡ ನೂರು ರೂಪಾಯಿ. ವಾಚ್ ವಾಚ್ ಒಂದು ನಿಮಗೆ ಯಪ್ಪ ಇಲ್ಲೊಂದು ಸ್ವಲ್ಪ ಬಳಿ ಅದಾವ್ರಿ, ಎರಡು ವಾಚ್ ಇದಾವ್ರಿ, ಆದರೆ ಯೂಸ್ ಮಾಡೋದು ಎಷ್ಟು ಚಲೋ ಅದಾವ್ರಿ ವಾಚ್. ಹಾಕ್ಕೊಳಕ್ಕೆ ಮಸ್ತ್ ಅದಾವು, ಬಟ್ ಹಾಕ್ಕೊಳಂಗೇ ಇಲ್ಲ, ಏನು ಮಾಡ್ತೀರಿ. ಟೈಮ್ ನೋಡಿ, ಟೈಮ್ ಹ್ಞೂ ಐದಕ್ಕೆ ಹದಿನೈದು ಹದಿನೈದು ನಿಮಿಷ ಕಮ್ಮಿ ಐತ್ರಿ. ಇದ್ರಾಗೂ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಎರಡು ವಾಚ್ ಅದಾವ್ರಿ. ಇಷ್ಟ ಆಯ್ತು ನೋಡ್ರಿ ನನ್ನಂತ್ರ ಮೇಕಪ್ ಕಲೆಕ್ಷನ್ಸ್ ಇಷ್ಟ ಅದಾವ್ರಿ ಫ್ರೆಂಡ್ಸ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗೈತೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ. ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನಿಮ್ಗಳ ಲೈಕೇ ನಮಗೆ ಆಶೀರ್ವಾದ ಇದ್ದಂಗೆ. ನಿಮ್ಗಳ ಸಪೋರ್ಟು ಲೈಕ್ ಯಾವಾಗಲೂ ಹಿಂಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ನೋಡಿರಿ ಇವತ್ತಿಂದ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ please like and share comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.